ಅಭಿಯಂತರ ಮಿತ್ರರು ಮತ್ತು ಸಿಬ್ಬಂದಿಗಳಿಗೆ 75ನೇ ಗಣರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ,
ನಾವು ಏನೇ ಮಾಡಿದರೂ ಕೆಲಸನೂ ಅದರಲ್ಲಿ ಅಸ್ತಿತ್ವ ಕಾಣಬೇಕು. ಸಮಾಜಕ್ಕೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಸಮರ್ಪಣೆ ಆಗಬೇಕು. ನಾವು ಮಾಡ್ತೇವೆ ಏನಾದರೂ ಒಂದು ಒಳ್ಳೇದು ಮಾಡಿ ಹೋಗ್ಬೇಕು ಅನ್ನೋ ಭಾವನೆ ನಮ್ಮಲ್ಲಿ ಬರಬೇಕು. ಬಂದಿದೆ. ನಮ್ಮ ಅಧಿಕಾರಿ ಮಿತ್ರರಲ್ಲಿ ಹಾಗೆ ಕೆಲಸ ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಪ್ರಮುಖವಾದ ದಿನ. ನಮ್ಮಲ್ಲಿ ಹಬ್ಬಗಳನ್ನು ಆಚರಣೆ ಮಾಡ್ತೀವಿ, ಅದಕ್ಕಿಂತ ಮುಖ್ಯವಾದ ಹಬ್ಬ ಇದು ಅಂತ ನಾನು ಭಾವಿಸಿದ್ದೀನಿ. ಸರ್ಕಾರಿ ನೌಕರನಾಗಿ ಏನು ನಾವು ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡ್ತೀವಿ, ಅದೇ ರೀತಿ ಗಣರಾಜ್ಯೋತ್ಸವ ಕೂಡ ನಾವು ಅಷ್ಟೇ ಪ್ರಾಮುಖ್ಯತೆ ಕೊಟ್ಟು ಗಂಭೀರವಾಗಿ ಪರಿಗಣಿಸಿ ನಾವು ಆಚರಣೆ ಮಾಡ್ತೀವಿ. ನಮ್ಮೆಲ್ಲ ಅಧಿಕಾರಿ ಮಿತ್ರರು ಕೂಡ ನಾವೆಲ್ಲರೂ ಸೇರಿ ಆಚರಣೆ ಮಾಡಿದ್ದು. ನನ್ನ ಸನ್ಮಾನ್ಯ ಮುಖ್ಯ ಇಂಜಿನಿಯರ್ ರಾಷ್ಟ್ರೀಯ ಹೆದ್ದಾರಿ ರಮೇಂದ್ರ ಸಾಹೇಬರು ಹೇಳಿದ ಹಾಗೆ ಇದೊಂದು ರಾಷ್ಟ್ರೀಯ ಹಬ್ಬ, ಸಮಾನತೆ ಸಾರ್ತಕ್ಕಂಥ ಹಬ್ಬ. ನಮ್ಮಲ್ಲಿ ಏನು ಸಂವಿಧಾನ ಒಂದು ಅಸ್ತಿತ್ವಕ್ಕೆ ಬಂದ ದಿನ ಇದು. ಅದನ್ನು ಸ್ಮರಿಸಿಕೊಂಡು ನಾವೇನು ಕೆಲಸ ಮಾಡ್ತೀವಿ. ಇವಾಗ ಸಾಮಾನ್ಯವಾಗಿ ನಾವೇನು ಹೇಳ್ತೀವಿ, ಒಂದು ಗೀತೆ ಹೇಳಿದೆ, ನನ್ನ ಸ್ನೇಹಿತರು ಹೇಳಿದರು ಅವರು, ಅದೇ ರೀತಿ ನಾವು ನಡ್ಕೋಬೇಕು. ನಾವು ಏನೇ ಮಾಡಿದರೂ ಕೆಲಸನೂ ಅದರಲ್ಲಿ ಅಸ್ತಿತ್ವ ಕಾಣಬೇಕು. ಸಮಾಜಕ್ಕೆ, ಆಮೇಲೆ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಸಮರ್ಪಣೆ ಆಗ್ಬೇಕು. ನಾವು ಮಾಡ್ತೇವೆ. ಮನುಷ್ಯ 3 ದಿವಸ ಇರೋದು ನಾವು ಸಾಮಾನ್ಯವಾಗಿ. ಆ ಗೀತೆ ಹಾಡ್ತಾರೆ, ನಿಮಗೆಲ್ಲರಿಗೂ ಅನುಭವ ಇದೆ. ಏನೇ ಮಾಡಿದ್ರೂ ನಮ್ಮ ಕಾಲಾವಧಿ ಇದರಲ್ಲಿ ಸಮಾಜಕ್ಕೋಸ್ಕರ ಏನಾದರೂ ಒಂದು ಒಳ್ಳೇದು ಮಾಡಿ ಹೋಗ್ಬೇಕು ಅನ್ನೋ ಭಾವನೆ ನಮ್ಮಲ್ಲಿ ಬರಬೇಕು. ಬಂದಿದೆ. ನಮ್ಮ ಅಧಿಕಾರಿ ಮಿತ್ರರಲ್ಲಿ ಹಾಗೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಿಂದ ಕೆಲಸ ಮಾಡಿದರೆ ಒಳ್ಳೆಯದಂತ ನಾನು ಭಾವಿಸ್ತೀನಿ. ಈ ಒಂದು 75ನೇ ಗಣರಾಜ್ಯೋತ್ಸವ ಸಂಭ್ರಮದಿಂದ ಆಚರಣೆ ಮಾಡಿದ್ದೀವಿ. ಇನ್ನೂ ಕೂಡ ಮುಂದೆ ಮಾಡ್ತೀವಿ. ಅದೇ ರೀತಿ ಎಲ್ಲರಿಗೂ ಗಣರಾಜ್ಯೋತ್ಸವದ 75ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ತಮಗೂ ನಮ್ಮೆಲ್ಲ ಅಧಿಕಾರಿ ಮಿತ್ರರಿಗೂ ಶುಭಾಶಯಗಳು ಹೇಳ್ತಾ.
ಮೊದಲನೇದಾಗಿ ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇಂದಿನಲ್ಲೂ ಕೂಡ ಲೋಕೋಪಯೋಗಿ ಇಲಾಖೆ ವತಿಯಿಂದ ವಿಶೇಷವಾಗಿ ನಮ್ಮ ದಕ್ಷಿಣ ಮುಖ್ಯ ಇಂಜಿನಿಯರ್ ಅವರ ಕಚೇರಿಯಿಂದ ಬಹಳ ಭಕ್ತಿಪೂರ್ವಕವಾಗಿ ನಡೆಸ್ಕೊಂಡು ಬರ್ತಾ ಇದೆ. ಈ ವರ್ಷ ಕೂಡ ಎಲ್ಲರೂ ಭಾಗಿಯಾಗಿ ಈ ಒಂದು ಗಣರಾಜ್ಯೋತ್ಸವದ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದಾರೆ. ಸೊ ಇದರ ಅಧ್ಯಕ್ಷತೆ ವಹಿಸಿದ ನನ್ನ ಸ್ನೇಹಿತರು, ಮುಖ್ಯ ಇಂಜಿನಿಯರು ಆದ ದುರ್ಗಪ್ಪ ಹಾಗೂ ಎಲ್ಲ ಸಿಬ್ಬಂದಿ ವರ್ಗ ಮತ್ತು ಈ ಕಚೇರಿ ಆವರಣದಲ್ಲಿರುವ ಎಲ್ಲ ಅಭಿಯಂತರ ಮಿತ್ರರು ಮತ್ತು ಸಿಬ್ಬಂದಿಗಳಿಗೆ 75ನೇ ಗಣರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ದೇಶಭಕ್ತಿ, ದೇಶಪ್ರೇಮ ಎಲ್ಲರಲ್ಲೂ ಇದೆ, ಮುಂದೆಯೂ ಕೂಡ ಇರುತ್ತೆ. ಹಾಗೂ ದೇಶಕ್ಕೋಸ್ಕರ ಎಲ್ಲರೂ ಕೂಡ ತಮ್ಮ ಪ್ರೀತಿಯನ್ನು ತೋರಿಸ್ತಾ ಇದ್ದಾರೆ. ಇದು ಒಂದು ಭಾಳ ಸಂತೋಷದ ಸಂಗತಿ ಅಂತ ಹೇಳ್ತಾ, ತಮಗೂ ಕೂಡ ನಾಡಿನ ಜನತೆಗೆ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಸ್ಪೋರ್ಟ್ಸ್ ಕೂಡ ಒಂದು.
ಹೌದು ಹೌದು. ಎಲ್ಲ ಇಂಜಿನಿಯರ್ಗಳಲ್ಲಿ ವಿಶೇಷವಾಗಿ ಎಲ್ಲ ಥರ ಕಲೆ ಇರ್ಬೋದು, ಅದು ಕ್ರೀಡೆ ಇರ್ಬೋದು, ಇದರಲ್ಲಿ ಎಲ್ಲರಲ್ಲೂ ಒಂದು ಪ್ರತಿಭೆಗಳಿರ್ತದೆ. ಸೊ ಆ ನಿಟ್ಟಿನಲ್ಲಿ ಕಲೆ ತಾವು ನೋಡಿದೆ, ಈಗ ಸಂಗೀತ ಹಾಡಿರೋದು ಇರ್ಬೋದು, ಎಲ್ಲ ನಮ್ಮವರೇ ಆಡ್ತಾರೆ. ಸೊ ಹಂಗಾಗಿ ಈ ಕ್ರೀಡೆಯಲ್ಲೂ ಕೂಡ ಅನೇಕರಿದ್ದಾರೆ ಕ್ರೀಡಾಪಟುಗಳು. ಸೊ ಅವ್ರನ್ನ ಗುರ್ಸೋದಕ್ಕೆ ಮತ್ತು ಈ ಒತ್ತಡಗಳಲ್ಲಿ, ಸ್ಟ್ರೆಸ್ಗಳಲ್ಲಿದ್ದಾಗ ದೈಹಿಕವಾಗಿ ಕೂಡ ಅವರು ಫಿಟ್ನೆಸ್ ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ದುರ್ಗಪ್ಪ ಮುಖ್ಯ ಇಂಜಿನಿಯರ್ ಅವರು ಈ ಒಂದು ಭಾಳ ಸ್ವಾಗತಾರ್ಹ ವಿಷಯ ಇದು. ಇದನ್ನು ಈ ಟೇಬಲ್ ಟೆನ್ನಿಸ್ ಒಂದು ಇದನ್ನು ಉದ್ಘಾಟನೆ ಮಾಡಿ ಕ್ರೀಡೆಗೆ ಕೂಡ ಪ್ರೋತ್ಸಾಹ ನೀಡ್ತಾ ಇರೋದು ಭಾಳ ಸಂತೋಷದ ವಿಷಯ ಹಾಗೂ ಸ್ವಾಗತಾರ್ಹ. ಸೊ ನಂದು ಕೂಡ ಇದರಲ್ಲಿ ಭಾಳ ಖುಷಿ ಪಟ್ಟಂಥದ್ದಿದೆ.